ಸಿಪ್ಪೆನ ಟ್ರಾಕ್ಟರ್ಗೆ ಲೋಡ್ ಮಾಡೋ ಯಂತ್ರ. ಇದು ಕೂಡ ಹಾಫ್ ಎಚ್ ಪಿ ಮೋಟ್ರಲ್ಲಿ ರನ್ ಆಗುತ್ತೆ. ನಿಮಗೆ ಎಷ್ಟು ಹೈಟ್ ಬೇಕು ಆ ಹೈಟಿಗೆ ತಕ್ಕಂಗೆ ನಾವು ಮಾಡ್ಕೊಡ್ತೀವಿ. ಪರ್ ಅವರ್ಗೆ ನಾವು ನಾಲ್ಕು ಡಬ್ಬ ಅಂತ ಹೇಳ್ತೀವಿ. ಅಂದ್ರೆ ಹದಿನಾಲ್ಕರಿಂದ ಹದಿನೈದು ಕೆ ಜಿ, ಹದಿನಾರು ಕೆ ಜಿ ತನಕ ಒಂದು ಡಬ್ಬ ಅಂತ ನಮ್ಮ ಫಾರ್ಮರ್ಸ್ ಯಾವಾಗಲೂ ಕನ್ಸಿಡರ್ ಮಾಡ್ತಾರೆ. ಅಡಿಕೆನೂ ಕೂಡ ಹೀಲ್ಡ್ ಕಡಿಮೆ ಇದೆ. ಬಟ್ ಮುಂದಿನ ದಿನಗಳಲ್ಲಿ within a one or two months ಅಲ್ಲಿ ಇದಕ್ಕಿಂತ ಹೆಚ್ಚಿನ ಪ್ರಾಡಕ್ಟ್ಗಳನ್ನ ನಾವು ರೈತರಿಗೆ ಕೊಡ್ತಾ ಇದ್ದೀವಿ.
Hello partners, Aura digital business partner digital ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಪಾರ್ಟ್ನರ್ಸ್, ನಾನೀಗ ನನ್ನ ಕರ್ನಾಟಕ ಜರ್ನಿಯಲ್ಲಿ ಇವತ್ತು ಶಿವಮೊಗ್ಗಕ್ಕೆ ಬಂದಿದ್ದೀನಿ. ಶಿವಮೊಗ್ಗದಲ್ಲಿ S G M technology company ಬಂದಿದ್ದೀನಿ. ಈ ಕಂಪನಿ ಬಂದು areca nuts dehusking machines ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಜೊತೆಗೆ ಆಲ್ ಓವರ್ ಕರ್ನಾಟಕ ಕೂಡ ಈ ಪ್ರಾಡಕ್ಟ್ಸ್ ನ ಸೇಲ್ಸ್ ಮಾಡಿ ಸರ್ವಿಸ್ ಕೂಡ ಕೊಡ್ತಾರೆ. ಸೊ ಈ ಕಂಪನಿ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋಕೆ ಈ ಕಂಪನಿಯ ಮಾರ್ಕೆಟಿಂಗ್ ಮ್ಯಾನೇಜರ್ ಅಂತ ಗೋವರ್ಧನ್ ಅವ್ರ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಮೀಟ್ ಮಾಡ್ಕೊಂಡು ಈ ಕಂಪನಿ ಬಗ್ಗೆ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ. ಸರ್, ಏನಿದೆ S G M technologies, ಯಾವಾಗ ಸ್ಟಾರ್ಟ್ ಆಯಿತು, ಏನೇನು ಪ್ರಾಡಕ್ಟ್ಸ್ ಹ್ಯಾಂಡಲ್ ಮಾಡ್ತೀರಾ ಮತ್ತು ನಿಮ್ಮ ಸೇಲ್ಸ್ ಎಲ್ಲಿದೆ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್ ನಮ್ಮ ಪಾರ್ಟ್ನರ್ಸ್ಗೆ.
Sir, S G M technologies ಅನ್ನೋದು ಒಂದು ಅರೆಕಾ ಡಿಹಸ್ಕರ್ ಮಿಷಿನ್ನ ಇನೋವೇಷನ್ ಕಂಪ್ನಿ, ಅಂದರೆ ಸಂಶೋಧನಾ ಸಂಸ್ಥೆ ಅಂತ ಹೇಳ್ಬೋದು.
ಓಕೆ
ಸಂಶೋಧನೆ ಮತ್ತು ತಯಾರಿಕೆ ಮತ್ತು ವಿತರಣೆಯಲ್ಲಿ ಯಾವಾಗಲೂ ಎಸ್ ಜಿ ಎಂ ಟೆಕ್ನಾಲಜೀಸು ರೈತರ ಜೊತೆಗಿದೆ. ಹೇಗಿದೆ ಅಂತಂದ್ರೆ ರೈತರ ಸಹಕಾರ ಮತ್ತು ಸಲಹೆಗಳನ್ನ ಮುಕ್ತ ಮುಕ್ತವಾಗಿ ಯಾವಾಗಲೂ ತಗೊಳತ್ತೆ. ತಗೊಂಡು ರೈತರಿಗೀಗ ಸಪೋಸ್ ಕಾರ್ಮಿಕರ ಕೊರತೆ ಇದೆ, ಕಾರ್ಮಿಕರ ಕೊರತೆನ ಹೇಗೆ ನೀಗಿಸ್ಬೇಕು, ಅವ್ರು ಒಂದಿಷ್ಟು ಸಲಹೆ ಕೊಡ್ತಾರೆ. ನಂಗೆ ಈ ತರ ಕಡೆ ಪ್ರಾಬ್ಲಮ್ ಆಗ್ತಾ ಇದೆ, ನಂಗೆ ಈ ತರ ಪ್ರಾಬ್ಲಮ್ ಆಗ್ತಾ ಇದೆ, ಪ್ರೋಸೆಸ್ ಅಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ, ಅದಕ್ಕೆ ಯಾವ್ಯಾವ ತರ ಮಿಷನರೀಸ್ ಬೇಕು ಅಥವಾ ಅವರಿಗೆ ಯಾವ ತರ S G M technology supportive ಆಗಿ ನಿಲ್ಬೋದು ಅನ್ನೋದ್ರ ಬಗ್ಗೆ ನಮ್ಮ ಪ್ರಾಡಕ್ಟ್ಗಳು ಯಾವಾಗಲೂ ರೆಡಿ ಆಗ್ತಾ ಇರುತ್ತೆ. ನಮ್ಮ ಎಸ್ ಜಿ ಎಂ ಟೆಕ್ನಾಲಜಿ ಸಂಸ್ಥೆಯ ವಿಶೇಷ ಏನಂದ್ರೆ, ಈ ವರ್ಷ ಇದ್ದಿದ್ದ ಮಾಡಲ್ ನೆಕ್ಸ್ಟ್ ಇಯರ್ಗೆ ಇರಲ್ಲ. ಎಲ್ಲರೂ ಹೇಳ್ತಾರೆ ಚೇಂಜ್ ಮಾಡ್ತಾರೆ, ಚೇಂಜ್ ಮಾಡೋದು ಮಾರ್ಕೆಟಿಂಗ್ ಉದ್ದೇಶ ಇಟ್ಕೊಂಡು ಚೇಂಜ್ ಮಾಡೋದಿಲ್ಲ. ಪ್ರತಿಯೊಬ್ಬ ರೈತನ ಸಲಹೆ ಮತ್ತೆ ಸಹಕಾರದೊಂದಿಗೆ ಅವರ ಅಗತ್ಯತೆಗೆ ಅನುಗುಣವಾಗಿ ನಮ್ಮ ಯಂತ್ರೋಪಕರಣಗಳು ರೆಡಿ ಆಗತ್ತೆ.
ಸೊ ಲಾಸ್ಟ್ ಇಯರ್ ಅಲ್ಲಿ ನಮ್ಮಲ್ಲೇ ಏನೋ ಲೂಪೋಲ್ಸ್ ಇರ್ಬೋದು ಅಥವಾ ರೈತನಿಗೆ ಫುಲ್ಫಿಲ್ ಆಗದೆ ಇರ್ಬೋದು. ಆ ಫುಲ್ಫಿಲ್ ಕೊಡುವ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಸದಾ ಇರುತ್ತೆ. ಎಸ್ ಜಿ ಎಂ ಟೆಕ್ನಾಲಜೀಸ್ ಅನ್ನೋ ಸಂಸ್ಥೆ ಕಳೆದ ಹದಿನೈದು ವರ್ಷಗಳಿಂದ ತುಂಬಾ ತುಂಬಾ ಪ್ರತಿ ವರ್ಷ ಹಂತ ಹಂತವಾಗಿ, ಅಂದ್ರೆ ಸ್ಟ್ರಗ್ಲಿಂಗು ಇದೆ, ಸಕ್ಸಸ್ಸು ಇದೆ, ರೈತರು ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಇವತ್ತು ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರನೇ ನಾವು ಶ್ರಮಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅದು ತುಂಬಾ ಚೆನ್ನಾಗಿ ಬರುತ್ತೆ ಅಂತ ನಮಗೂ ಕೂಡ ನಂಬಿಕೆ ಇದೆ.
ಸರ್, ಇವಾಗ ನೀವು ಹೇಳಿದ್ರಿ ನಿಮ್ದು every two years every year ನಿಮ್ಮ ಪ್ರಾಡಕ್ಟ್ಸು ಅಪ್ಗ್ರೇಡ್ ಆಗ್ತಿರುತ್ತೆ ಅಂತ. ಸೊ ಇವಾಗ ಆಲ್ರೆಡಿ ನಿಮ್ಮ ಹತ್ರ ಪ್ರಾಡಕ್ಟ್ಸ್ ತಗೊಂಡಿರ್ತಾರೆ. ಸೊ ಅವ್ರಿಗೆಲ್ಲ ಸರ್ವಿಸಸ್ ಎಲ್ಲ ಹೇಗಿರುತ್ತೆ? ನಿಮ್ಮ ಕಂಪ್ನಿ ಸರ್ವಿಸಸ್ ಬಗ್ಗೆ ಬಗ್ಗೆ ನಮ್ಮ ಪಾರ್ಟ್ನರ್ಸ್ಗೆ ಎಕ್ಸ್ಪ್ಲೇನ್ ಮಾಡಿ sir.
Sir, S G M technologies ಇದೆಲ್ಲ ನಾವು ಮಿಷನರೀಸ್ನ ಎಷ್ಟು ಮಾಡಿಫೈಡ್ ಆಗಿ ಕೊಡ್ತೀವಿ, ಎಷ್ಟು ಅಪ್ಡೇಷನ್ ಕೊಡ್ತೀವಿ ಅಥವಾ ಪ್ರತಿ ವರ್ಷ ಚೇಂಜ್ ಮಾಡ್ತೀವಿ ಅನ್ನೋದು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಸರ್ವಿಸ್ ಕೂಡ ಮುಖ್ಯ. ಸರ್ವಿಸ್ ಯಾಕೆ ಮುಖ್ಯ ಅಂತ ಕೇಳಿದ್ರೆ, ಈಗ ಮೊದಲೆಲ್ಲ ಇತ್ತು two acres, three acres, four acres ಇರೋರು ಮಿಷನ್ ಇಟ್ಕೊಂಡು ಮ್ಯಾಕ್ಸಿಮಮ್ ಒಬ್ಬ ಕೇಣಿ ಮಾಡ್ತಾರೆ ಅಂದ್ರೆ ಹತ್ತು ಎಕರೆ, ಅಂದ್ರೆ ಓವರ್ ಆಲ್ ಒಂದು ಅವತ್ತಿಗೆ ಟರ್ನ್ ಓವರ್ಗೆ ಒಂದು ಐದರಿಂದ ಹತ್ತು ಲಕ್ಷ, ಇವತ್ತಿನ ಟರ್ನ್ ಓವರ್ಗೆ ಐವತ್ತರಿಂದ ಅರವತ್ತು ಲಕ್ಷ, ಅಂದ್ರೆ ಟೆನ್ ಪರ್ಸೆಂಟ್ ರೈಸ್ ಆಗಿದೆ ಮಾರ್ಕೆಟ್ ಅಲ್ಲಿ. ಸೊ ಒಬ್ಬ ಲೇಬರ್ ಒನ್ ಅವರ್ ಕೂತ್ಕೊಂಡ್ರೆ ಮಿಷಿನ್ ಏನಾದ್ರೂ ಸರ್ವಿಸ್ ನಿಂತವಾಗ ಅಥವಾ ಏನೋ ಪ್ರಾಬ್ಲಮ್ ಬಂದವಾಗ ಆ ತರ ಹತ್ತರಿಂದ ಐವತ್ತು ಜನ ಪರ್ ಲೇಬರ್ಸ್ ಇವತ್ತಿನ ಅಡಿಕೆ ಮನೆಯಲ್ಲಿ ಇದ್ದಾರೆ. ಐವತ್ತು ಜನ ಒನ್ ಅವರ್ ಕೂತ್ಕೊಂಡ್ರೆ ಐವತ್ತು ಅವರ್ ಫಾರ್ಮರಿಗೆ ಲಾಸ್ ಆಗತ್ತೆ.
ನಿಜ ನಿಜ.
ಸೊ ನಮ್ಮ ಮಿಷನರೀಸ್ ಹೇಗೆ ಅಂದ್ರೆ ಅಡಿಕೆ ಸುಲಿಯೋ ಮಿಷಿನ್ ಅಂದ್ರೆ ಮಿಷನರೀಸ್ ಯಂತ್ರೋಪಕರಣಗಳ ವಿಭಾಗದಲ್ಲಿ ಸರ್ವಿಸ್ನ ಮೊಟ್ಟ ಮೊದಲ ಬಾರಿಗೆ ಅತಿ ಕಡಿಮೆ ಹಂತಕ್ಕೆ ತಗೊಂಬಂದಿದ್ದು S G M technologies.
Okay
Maintenance ಕಡಿಮೆ. ಮತ್ತೆ ಇನ್ನೂ ಏನು ಅಂತಂದ್ರೆ ಮುಂದಿನ ದಿನಗಳಲ್ಲಿ ರೈತರೇ ಕೂಡ ನಮ್ಮ ಕೃಷಿ ಯಂತ್ರೋಪಕರಣಗಳನ್ನ ಸರ್ವಿಸ್ ಮಾಡ್ಕೊಳ್ಳಬಹುದಾದಂತಹ ಈಸಿ ಮೆಥಡ್ಗೆ ನಾವು ಬರ್ತಿದ್ದೀವಿ. ನಮ್ದೇ ಆದಂತ ಗ್ರಾಹಕರಿಗೆ ಅವ್ರಿಗೆ ಟ್ರೈನಿಂಗ್ ಕೂಡ ಇರುತ್ತೆ.
ಓಕೆ ಸರ್, ಇವಾಗ ನಿಮ್ಮ ಪ್ರಾಡಕ್ಟ್ಸ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟಿದ್ದೀರಾ, ನಿಮ್ಮ ಕಂಪ್ನಿ ಬಗ್ಗೆ ಮಾಹಿತಿ ಕೊಟ್ಟಿದ್ದೀರಾ. ಇವಾಗ ನಿಮ್ಮ ಪ್ರಾಡಕ್ಟ್ಸ್ ಹೇಗೆ ವರ್ಕ್ ಆಗುತ್ತೆ, ಅದು ಯಾವ್ಯಾವ ಥರ ಇದೆ ಅನ್ನೋದು ನಮ್ಮ ಪಾರ್ಟ್ನರ್ಸ್ ಒಂದು ಸ್ವಲ್ಪ ತೋರ್ಸೋಣ. ಅದ್ರ ಬಗ್ಗೆ ಹಾಗೆ ನೀವು ಎಕ್ಸ್ಪ್ಲೇನ್ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ ಸರ್.
ಓಕೆ ಓಕೆ ಬನ್ನಿ ಸರ್. ಇದು ಪಿ ಟು ಅನ್ನೋ ಮಾಡಲ್ಲು ಒನ್ ಪಾಯಿಂಟ್ ಫೈವ್ ಎಚ್ ಪಿಗೆ ರನ್ ಆಗುತ್ತೆ, ಎಲೆಕ್ಟ್ರಿಕಲ್ ಸಿಂಗಲ್ ಫೇಸ್ಗೆ ರನ್ ಆಗುತ್ತೆ. ಒಂದು ಚೈನ್ ಅಥವಾ ಒಂದು ವೀಲ್ ಅನ್ನೋದು ಪರ್ ಅವರ್ಗೆ ನಾವು ನಾಲ್ಕು ಡಬ್ಬ ಅಂತ ಹೇಳ್ತೀವಿ. ಅಂದ್ರೆ ಹದಿನಾಲ್ಕರಿಂದ ಹದಿನೈದು ಕೆ ಜಿ, ಹದಿನಾರು ಕೆ ಜಿ ತನಕ ಒಂದು ಡಬ್ಬ ಅಂತ ನಮ್ಮ ಫಾರ್ಮರ್ಸ್ ಯಾವಾಗಲೂ ಕನ್ಸಿಡರ್ ಮಾಡ್ತಾರೆ. ಒಂದು ಚೈನ್ ಗಂಟೆಗೆ ನಾಲ್ಕು ಡಬ್ಬ ಬರುತ್ತೆ ಅಂದ್ರೆ ಇದು ಪಿ ಟು ಅಂದ್ರೆ ಎರಡು ಚೈನಿನ ಮಿಷನ್ ಅಂತ ಕರಿತೀವಿ. ಇದು ನಿಮಗೆ ಎಂಟು ಡಬ್ಬ ಅಂದ್ರೆ ಹದಿನಾಲ್ಕು ಕೆ ಜಿ ಅಂತ ನಾವು ಕೌಂಟಿಂಗ್ ಮಾಡ್ಕೊಂಡ್ರು ಕೂಡ ನಿಮಗೆ ಹತ್ತತ್ರ ನಿಮಗೆ ಒಂದು ಒನ್ ಕ್ವಿಂಟಲ್ ಇಪ್ಪತ್ತು ಕೆ ಜಿ ವರೆಗೆ ನಿಮಗೆ ಸುಲ್ದಿರೋ ಅಡಿಕೆ ಬರುತ್ತೆ ಸರ್ ಇದರಲ್ಲಿ. ಸೊ ಇದು ಬೇಸಿಕ್ ಮಾಡಲ್. ಇದನ್ನ ಮಲೆನಾಡಿನ ರೈತರು ತುಂಬಾ ಯಥೇಚ್ಛವಾಗಿ ಯೂಸ್ ಮಾಡ್ತಾರೆ. ಅಂದ್ರೆ ಒಂದು ಒಂದು ಎಕರೆ ಒಳಗಡೆ ಇರ್ತಕ್ಕಂಥ ಫಾರ್ಮರ್ಸು, ಎರಡು ಎಕರೆ ಒಳಗಡೆ ಇರ್ತಕ್ಕಂಥ ಫಾರ್ಮರ್ಸು ಇದನ್ನ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾರೆ. ವೆರಿ ಕ್ಯೂಟ್ ಮಾಡಲ್ ಅಂತ ಹೇಳ್ಬೋದು ಇದನ್ನ. ಸೊ ಇದಾದ್ಮೇಲೆ ಸರ್ ಇದು ಪಿ ಫೋರ್ ಅನ್ನೋ ಮಾಡಲ್ಲು, ಸೇಮ್ ನಾಲ್ಕು chain, two H P single ಫೇಸಲ್ಲಿ run ಆಗುತ್ತೆ. ಗಂಟೆಗೆ ಹದಿನಾರು ಡಬ್ಬ ಔಟ್ಪುಟ್ ಬರುತ್ತೆ.
ಹದಿನಾರು ಡಬ್ಬ ಔಟ್ಪುಟ್ ಬರುತ್ತೆ. ಎರಡು ಎಕರೆಯಿಂದ ಐದು ಎಕರೆ ಇರ್ತಕ್ಕಂಥ ಫಾರ್ಮರ್ಸ್ ಇದನ್ನ ರೆಗ್ಯುಲರೈಸ್ಡ್ ಆಗಿ ಯೂಸ್ ಮಾಡ್ತಾರೆ. ಇದು ಮಲೆನಾಡು ಮತ್ತೆ ಬಯಲುಸೀಮೆಗಳಲ್ಲಿ ಅಥವಾ ಹೊಸ ಪ್ಲಾಂಟಿಂಗ್ ಮಾಡಿರೋ ಇನಿಷಿಯಲಿ ಅವ್ರು ಏನಾದ್ರು ಒಂದು ಎರಡು ಎಕರೆಗಿಂತ ಮೇಲ್ಪಟ್ಟು ಏನಾದ್ರು ಯೂಸ್ ಮಾಡ್ತಾರೆ ಅಂದ್ರೆ ಯಾವಾಗ್ಲೂ ಪಿ ಫೋರ್ ಮಿಷನ್ಗೆ ಹೋಗ್ತಾರೆ. ಇದಾದ್ಮೇಲೆ ಇದು ಪಿ ಸಿಕ್ಸ್ ಅಂತ ವೆರಿ ರನ್ನಿಂಗ್ ಮಾಡಲ್. ಇದು two H P single phase ಆಗಿರುತ್ತೆ. ಇದು ಗಂಟೆಗೆ ಇಪ್ಪತ್ನಾಲ್ಕು ಡಬ್ಬ ಬರುತ್ತೆ. ಇದು ಹೇಗೆ ಅಂತಂದ್ರೆ ಈ ಕಡೆ ತುಂಬಾ ಸ್ಮಾಲ್ ಫಾರ್ಮರ್ಸು ಅಲ್ಲ, ತುಂಬಾ ಬಿಗ್ ಫಾರ್ಮರ್ಸು ಅಲ್ಲ, ಎರಡಕ್ಕೂ ಸರಿಸಮಾನವಾಗಿ ಈ ಮಾಡೆಲ್ ರನ್ ಆಗುತ್ತೆ. ಅಪ್ ಟು ನಿಮ್ಗೆ ಹತ್ತರಿಂದ ಹದಿನೈದು ಎಕರೆವರೆಗೂ ಇದರಲ್ಲಿ ಯೂಸ್ ಮಾಡ್ಬೋದು, ಏನ್ ತೊಂದರೆ ಏನಿಲ್ಲ. ಮತ್ತೆ ತುಂಬಾ ಪೊಟೆನ್ಷಿಯಲ್ ಮಾಡೆಲ್ ಅಂತ ಅಂದ್ರೆ ಪಿ ಏಟ್. ಸೊ ಈ ಮಾಡೆಲ್ ಬಂದ್ಬಿಟ್ಟು ಹತ್ತರಿಂದ ಹದಿನೈದು ಎಕರೆ ಮೇಲ್ಪಟ್ಟು ಈಗ ರೆಗ್ಯುಲರ್ ಆಗಿ ಕೇಣಿ ಮಾಡ್ತಾರೆ. ಮತ್ತೆ ನಮ್ಮ ಕಂಪನಿಯ ಮಿಷನ್ ಅಲ್ಲಿ ಹೈ ಸ್ಪೀಡ್ ಮಿಷನ್ ಅಂತ ಇದನ್ನ ಕರಿಬಹುದು. ಇದು three H P single phase ಆಗಿರುತ್ತೆ. ಗಂಟೆಗೆ ಮೂವತ್ತೆರಡು ಡಬ್ಬ ಔಟ್ಪುಟ್ ಬರುತ್ತೆ. ಪರ್ ಡೇಗೆ ಒಂದು ಹದಿನೈದರಿಂದ ಇಪ್ಪತ್ತು ಜನ ಹೋಗಿ ಎರಡು ಲೋಡ್ ಕಾಯಿ ಕೊಯ್ಕೊಂಡ್ ಬರೋದಕ್ಕೆ ಸೈ. ಅಂದ್ರೆ ಅರವತ್ತರಿಂದ ಎಪ್ಪತ್ತು ಡಬ್ಬ ಬೇಡ, ಎರಡು ಲೋಡ್ ಅಂತ ಅಂದ್ರೆ ನೂರ ಇಪ್ಪತ್ತು ಡಬ್ಬ ಅಡಿಕೆ ಬರ್ಬೋದು. ಇದರಲ್ಲಿ ನಿಮಗೆ ಫೋರ್ ಟು ಫೈವ್ ಅವರ್ಸ್ ಹಾಕಿದ್ರೆ ಪರ್ ಡೇಗೆ ಏನ್ ನಾವು ಕಟಿಂಗ್ಸ್ ಮಾಡಿರ್ತೀವಿ ಅಡಿಕೆನ, ಇದನ್ನ ಟೂ ಟು ಫೋರ್ ಅವರ್ಸ್ ಅಲ್ಲಿ ಖಾಲಿ ಮಾಡ್ಕೋಬಹುದು ಇದರಲ್ಲಿ. ಸೊ ಇದಾದ್ಮೇಲೆ ನೆಕ್ಸ್ಟ್ ನಮ್ಗೆ ಪಿ ಟೆನ್ ಅಂತ ಕರಿತೀವಿ ಇದನ್ನ. ಸೊ ಈ ಪಿ ಟೆನ್ ಬಂದ್ಬಿಟ್ಟು ತುಂಬಾ ರೆಗ್ಯುಲೈಸ್ಡ್ ಆಗಿ ಯಾವಾಗ್ಲೂ ಐವತ್ತು ಎಕರೆ ಅರವತ್ತು ಎಕರೆ ಈ ತರ ಕೇಣಿ ಮಾಡ್ತಾರೆ, ಅಥವಾ ತುಂಬಾ ಅಡಿಕೆ ಹಿಲ್ಡ್ ಜಾಸ್ತಿ ಬರ್ತಿದೆ ಈ ಈ ತರದ ಜಾಗ ಪ್ರದೇಶಗಳಲ್ಲಿ ಇದನ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಇದು ಕೂಡ three H P single phase ಆಗಿರುತ್ತೆ. ಗಂಟೆಗೆ ನಲವತ್ತು ಡಬ್ಬ, ಅಂದ್ರೆ ಒಂದೂವರೆ ಗಂಟೆನಲ್ಲಿ ಒಂದು ಲೋಡ್ ಅಡಿಕೆನ ಇದರಲ್ಲಿ ಪ್ರೋಸೆಸ್ ಮಾಡ್ಬೋದು.
ಸರ್, ಇವಾಗ ನಿಮ್ಮ ಪ್ರಾಡಕ್ಟ್ ಬಗ್ಗೆ ಹೆಂಗೆ ಇನ್ಫಾರ್ಮೇಶನ್ ಕೊಡ್ತೀರಾ, ಹಾಗೆ ಮಧ್ಯದಲ್ಲಿ ನಿಮ್ಮದು ಸರ್ವಿಸ್ ಹೇಗಿದೆ, ಎಲ್ಲೆಲ್ಲಿ ಸರ್ವಿಸ್ ಕೊಡ್ತೀರಾ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ sir.
Sir, S G M Technologies ಅನ್ನೋ ಸಂಸ್ಥೆ ಏನಿದೆ, Shivamogga, ಚಿಕ್ಕಮಗಳೂರು, ದಾವಣಗೆರೆ ಮತ್ತೆ ಚಿತ್ರದುರ್ಗದಲ್ಲಿ ಯಾವಾಗಲೂ ನಮ್ಮದು ರೆಗ್ಯುಲರೈಸ್ಡ್ ಆಗಿ ಸರ್ವಿಸ್ ಇದ್ದೇ ಇರುತ್ತೆ ಪ್ರತಿ ಹಳ್ಳಿಗಳಲ್ಲಿ ಕೂಡ. ಅಪ್ ಟು ಇಲ್ಲಿಂದ ಕೇರಳ, ಅಸ್ಸಾಂ, ತಮಿಳ್ನಾಡು, ತಮಿಳ್ನಾಡಲ್ಲಿ ಸೇಲಂ ಇಂಥ ಕಡೆ ಏರಿಯಾಗೆಲ್ಲದೂ ಕೂಡ ಇಲ್ಲಿಂದನೇ ನಾವು ಸರ್ವಿಸ್ನ ಹ್ಯಾಂಡ್ಲ್ ಮಾಡ್ತೀವಿ. ಯಾಕೆ ಅಂತಂದ್ರೆ ಇರೋ ಮಿಷನಲ್ಲಿ ಒಂದು ಕಡಿಮೆ ಸರ್ವಿಸ್ ಅಂದ್ರೆ ಅದು S G M Technologies. S G M ಟೆಕ್ನಾಲಜೀಸ್ನ ಹಸಿ ಮತ್ತು ಚಾಲಿ ಅಡಿಕೆ ಸುಲಿಯುವ ಯಂತ್ರಗಳು ನಮ್ಮಲ್ಲಿ ಯಾವಾಗಲೂ ಲಭ್ಯ ಇದೆ. ಅಂದ್ರೆ ಕ್ವಾಲಿಟಿಗೆ ನಂಬರ್ ಒನ್, ಮತ್ತೆ ಮಾಡೆಲ್ಗೆ ನಂಬರ್ ಒನ್, ರಿಸಲ್ಟ್ಗೂ ಕೂಡ ನಂಬರ್ ಒನ್. ಎಸ್ ಜಿ ಎಂ ಟೆಕ್ನಾಲಜೀಸ್ನ ವಿಶೇಷ ಇನ್ನೊಂದೇನು ಅಂತಂದ್ರೆ, ಯಾವಾಗಲೂ ಎಂ ಎಸ್ ಮತ್ತೆ ಮೆಟಲ್ ಇಂದ ಯೂಸ್ ಮಾಡ್ತಾ ಇದ್ದಿದ್ದ ಮಿಷನರೀಸ್ಗಳು ತಯಾರಾಗ್ತಾ ಇತ್ತು. ಇವಾಗ ಎಸ್ ಜಿ ಎಂ ಟೆಕ್ನಾಲಜೀಸ್ ಅಲ್ಲಿ ಫೈಬರ್ ಮೆಟೀರಿಯಲ್ ಕೂಡ ಆಡ್ ಮಾಡಿದೀವಿ. ಏನಕ್ಕೆ ಆಡ್ ಮಾಡಿದೀವಿ ಅಂತಂದ್ರೆ ಅಡಿಕೆ ಒಳಗಡೆ ಆಲ್ಕೊಲೈಟ್ಸ್ ಅನ್ನೋದೊಂದು ಆಸಿಡ್ ಕಂಟೆಂಟ್ಸ್ ಇದ್ದು ಅದು ಕಬ್ಬಿಣದ ಟೆಂಪರ್ನ ಕರಗಿಸೋ ಶಕ್ತಿ ಹೊಂದಿದ್ದು ಮಿಷನರೀಸ್ಗಳು ಬೇಗ ಹಾಳಾಗ್ತಾ ಇತ್ತು. ಹಾಗಾಗಿ ನಾವು ಫೈಬರ್ಗೆ ಹೋಗಿರೋದ್ರಿಂದ ರಸ್ಟ್ ಫ್ರೀ ತುಕ್ಕು ರಹಿತ ಯಂತ್ರಗಳ ಬಗ್ಗೆ ಎಸ್ ಜಿ ಎಂ ಟೆಕ್ನಾಲಜೀಸು ತುಂಬಾ ಫೋಕಸ್ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಅತ್ಯುತ್ತಮವಾದ ಗುಣಮಟ್ಟ ಮತ್ತೆ ಒಳ್ಳೆ ಸರ್ವಿಸ್ನ ಕೊಡೋದಕ್ಕೆ ಶ್ರಮಿಸ್ತಾ ಇದೆ ಅಂತ ಹೇಳ್ಬೋದು. ಅದಕ್ಕೆ ರೈತರ ಸಹಕಾರ ತುಂಬಾ ಮುಖ್ಯ. ಯಾವುದೇ ಪ್ರದೇಶದಲ್ಲಾಗಿರ್ಲಿ, ಅಂದ್ರೆ ಯಾವುದೇ ಡಿಸ್ಟಿಕ್ಕು, ತಾಲೂಕು, ಹಳ್ಳಿಗಳಿಂದ ಯಾರಾದ್ರೂ ನಿರುದ್ಯೋಗ ಯುವಕ ಯುವಕರು ಬಂದು ಸರ್ ನಾನು ಸೇಲ್ಸ್ ಮಾಡ್ತೀನಿ, ನಂಗೊಂದು ಆಪರ್ಚುನಿಟಿ ಕೊಡಿ, ಅಥವಾ ನಾನು ಸರ್ವಿಸ್ ಕಲಿತೀನಿ, ಸರ್ವಿಸ್ ಆಪರ್ಚುನಿಟಿ ಕೊಡಿ ಅಂದ್ರೆ ಖಂಡಿತವಾಗಿ ಅದಕ್ಕೆ S G M technologies support ಮಾಡುತ್ತೆ. ಈ ವಿಡಿಯೋದಿಂದ ಬಂದು ನಾನು ಈ ಥರದೊಂದು ವಿಡಿಯೋ ನೋಡಿದೆ, ನಂಗೊಂದು ಲೈಫ್ನ ಒಂದು ಕೆರಿಯರ್ ಗ್ರೋತ್ ಮಾಡಿಕೊಡಿ ಅಂತಂದ್ರೆ ನಾವು ಅವರಿಗೆ ಸರ್ವಿಸ್ ಆಪರ್ಚುನಿಟೀಸು ಮತ್ತೆ ಸೇಲ್ಸ್ ಆಪರ್ಚುನಿಟೀಸ್ನ ಮುಂದಿನ ದಿನಗಳಲ್ಲಿ ಮಾಡ್ಕೊಡ್ತೀವಿ. ಯಾರು ಬೇಕಿದ್ರು ಬರ್ಬೋದು. ಪ್ರಾಮಾಣಿಕತೆ ಮತ್ತೆ ಅವ್ರದ್ದು ಡೆಡಿಕೇಶನ್ ಇದಕ್ಕೆ ತುಂಬಾ ಮುಖ್ಯ ಆಗಿರುತ್ತೆ. Sir, S G M technologies ಅಲ್ಲಿ ನಾನು ನಿಮ್ಗೆ ಹೇಳಿದೆ ಫೈಬರ್ ಮಾಡ್ತಿದೀವಿ ನಾವು ಅಂತ. ಇದೊಂದು ಸಿಪ್ಪೆ ಲೋಡ್ ಮಾಡುವ ಯಂತ್ರ, ಅಂದ್ರೆ ಅಡಿಕೆ ಸುಲಿಯೋ ಮಿಷನ್ ಅಲ್ಲಿ ಬರ್ತಕ್ಕಂಥ ಸಿಪ್ಪೆನ ಟ್ರಾಕ್ಟರ್ಗೆ ಲೋಡ್ ಮಾಡೋ ಯಂತ್ರ. ಇದು ಕೂಡ ಹಾಫ್ ಎಚ್ ಪಿ ಮೋಟರ್ ಅಲ್ಲಿ ರನ್ ಆಗುತ್ತೆ. ನಿಮಗೆ ಎಷ್ಟು ಹೈಟ್ ಬೇಕು ಆ ಹೈಟಿಗೆ ತಕ್ಕಂಗೆ ನಾವು ಮಾಡ್ಕೊಡ್ತೀವಿ. ಹದಿನಾಲ್ಕು ಅಡಿ, ಹದಿನಾರು ಅಡಿ, ಹನ್ನೆರಡು ಅಡಿ. ಇದು ಮೊದಲು ಸಿಪ್ಪೆಲ್ಲಿ ಇರ್ತಕ್ಕಂಥ ರಸ ಬಿದ್ದು ಬಿದ್ದು ಆ ಪೈಪ್ಗಳು ರಸ್ಟ್ ಬರೋದು, ಸಮ್ ಕಂಪ್ಲೇಂಟ್ಸ್ ಬರೋದು, ಸೌಂಡ್ ಬರೋದು ಎಲ್ಲ ಆಗ್ತಾ ಇತ್ತು. ಈಗ ಫೈಬರ್ ಹಾಕಿರೋದ್ರಿಂದ ಯಾವುದೇ ಕಾರಣಕ್ಕೂ ತುಕ್ಕು ಬರಲ್ಲ. ಇದೊಂದು fifty percent fifty to sixty percent ತುಕ್ಕು ರಹಿತ ಯಂತ್ರ ಅಂತಾನೆ ಹೇಳ್ಬೋದು. ಸೊ ಇದು ಕೂಡ ರೈತರಿಗೆ ತುಂಬಾ ಸಹಕಾರಿಯಾಗಿದೆ.
ಗೋವರ್ಧನ್ ಸರ್, ತಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನಿಮ್ಮ ಪ್ರಾಡಕ್ಟ್ಸ್ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡಿದ್ರ. ಇದರಿಂದ ನಮ್ಮ ರೈತರಿಗೆ ಮತ್ತು ನಮ್ಮ ಪಾರ್ಟ್ನರ್ಸ್ಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ ಅನ್ಕೊಂತೀನಿ. ಸೊ ನೀವೇನಾದರೂ ನಮ್ಮ ಪಾರ್ಟ್ನರ್ಸ್ಗೆ ಹೇಳೋದಿದ್ರೆ camera is yours sir.
Okay, thank you sir. ನಮ್ಮ ಎಸ್ ಜಿ ಎಂ ಟೆಕ್ನಾಲಜೀಸ್ ಅಲ್ಲಿ ಇವತ್ತು ನಾವು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು ಕಡಿಮೆ ಮಾಡೆಲ್ಸ್ಗಳನ್ನ ತೋರಿಸ್ತಾ ಇದ್ದೀವಿ. ಯಾಕೆ ಅಂದ್ರೆ ಒಂದು ಮಳೆಯ ಅಭಾವ, ರೈತರು ತುಂಬಾ ಸಂಕಷ್ಟದಲ್ಲಿದ್ದಾರೆ, ಅಡಿಕೆನೂ ಕೂಡ ಹೀಲ್ಡ್ ಕಡಿಮೆ ಇದೆ. ಬಟ್ ಮುಂದಿನ ದಿನಗಳಲ್ಲಿ within one or two months ಅಲ್ಲಿ ಇದಕ್ಕಿಂತ ಹೆಚ್ಚಿನ ಪ್ರಾಡಕ್ಟ್ಗಳನ್ನ ನಾವು ರೈತರಿಗೆ ಕೊಡ್ತಾ ಇದ್ದೀವಿ. ತುಂಬಾ ಸಹಕಾರಿಯಾಗಲಿದೆ. ತುಂಬಾ ಒಳ್ಳೊಳ್ಳೆ ಮಾಡೆಲ್ಸ್ಗಳು, ರಿಪೇರಿ ಕಡಿಮೆ ಇರ್ತಕ್ಕಂಥದ್ದು, ಮತ್ತೆ ರೈತರಿಗೆ ಕೈಗೆಟಕುವ ದರದಲ್ಲಿ. ಈ ವರ್ಷ ಮಳೆಯ ಕೊರತೆ ಇರೋದ್ರಿಂದ ಕಂಪನಿ ತುಂಬಾ ಅತ್ಯಂತ ಕಡಿಮೆ ದರದಲ್ಲಿ ರೈತರಿಗೆ ನೇರವಾಗಿ ಮಾರಾಟ ಮಾಡೋ ಒಂದು ಸದುದ್ದೇಶವನ್ನು ಹೊಂದಿದೆ. ಅದಕ್ಕೆ ಎಲ್ಲ ರೈತ ಬಾಂಧವರು ಕೂಡ ಸಹಕಾರ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. Thank you.
Partners, ನೋಡಿದ್ರಲ್ಲ S G M technology ಸ್ವಲ್ಪ ಪ್ರಾಡಕ್ಟ್ಸ್ ಹೇಗಿದೆ, ಎಲ್ಲಿಂದ ಸೇಲ್ಸ್ ಮಾಡ್ತಾರೆ, ಹೇಗೆ ಸೇಲ್ಸ್ ಮಾಡ್ತಾರೆ ಅಂತ. ಸೊ ನಿಮ್ಗೆ ಈ ವಿಡಿಯೋ ತುಂಬಾ ಇಷ್ಟ ಆಗಿದೆ ಅನ್ಕೊಂತೀನಿ. ಹಾಗೆ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರೀಬೇಡಿ. Thank you.